Hi guys, welcome back to Prasannadhanush YouTube channel. Guys, ಇವತ್ತಿನ biggest match CSK versus RCB match ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಬನ್ನಿ ಇವಾಗ ಇವತ್ತಿನ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ.
ಸೊ ಗೈಸ್, ಮೊದಲನೇದಾಗಿ ಇವತ್ತಿನ ಮ್ಯಾಚಲ್ಲಿ ಯಾರಪ್ಪ ಕೈ ಹಿಡಿಯೋದು, ಆಪದ್ ಬಂದವ ಯಾರಪ್ಪ ಅಂತಂದ್ರೆ ನನಗನ್ನಿಸ್ತಾ ಇರೋದು ಪರ್ಟಿಕ್ಯುಲರ್ಲಿ ಇವತ್ತಿನ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಅವರು ಕೈ ಹಿಡಿತಾರೆ ಅಂತ ಅನ್ನಿಸ್ತಾ ಇದೆ. ಸೊ ಯಾಕೆ ಅಂತಂದರೆ ಆ ಕಂಡೀಷನ್ನು ಸ್ಪಿನ್ನಿಂಗ್ ಕಂಡೀಷನ್ ಹೌದು, ಬಟ್ ಸ್ಟಿಲ್ RCBಗೆ ಮೇಯ್ನ್ ಥ್ರೆಟ್ ಆಗೋದು ಯಾರಪ್ಪ ಅಂತಂದರೆ ಮೂರು ಜನ ಓಪನರ್ಸ್ಗಳು ಥ್ರೆಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು.
ಸೊ ಋತುರಾಜ್ ಗಾಯಕ್ವಾಡ್ ಎಸ್ಪೆಷಲಿ ಸಖತ್ ಫಾರ್ಮಲ್ಲಿದ್ದಾರೆ. ನೆನಪಿರಲಿ, ಲಾಸ್ಟ್ ಟೈಮು ನಮ್ಮ ಮೇಲೆ ಆಡಿದಾಗ ರಿವೆಂಜ್ ಟೈಮ್ ಅಂತ ಹೇಳಿದ್ವಿ ಗೊತ್ತಾ, 18th ಮೇಯಲ್ಲಿ. ಸೊ 0ಗೆ ಔಟ್ ಆಗಿದ್ರು. ಸೊ ಇವತ್ತಿನ ಮ್ಯಾಚಲ್ಲಿ ನನಗನ್ನಿಸ್ತಾ ಇರೋದು ಆ ಮನುಷ್ಯನ ಕಟ್ಟಾಕಿದ್ರೆ ಬೇಗ, ಎಸ್ಪೆಷಲಿ ನಿನ್ನೆ ಮುಂಬೈ ಮೇಲೆ ನಾನು ಮ್ಯಾಚ್ ನೋಡ್ತಾ ಇದ್ದೆ ಯಾವ ರೀತಿ ಆಡಿದ್ರು ಅಂತ. 15 ಎಷ್ಟು ಬೇಗ ಸ್ಕೋರ್ ಮಾಡಿದ್ರು, ಎಲ್ಲರೂ ಸ್ಟ್ರಗಲ್ ಮಾಡ್ತಾರೆ ಆ್ಯಕ್ಚುಲಿ ಅಲ್ಲಿ ಹೇಳ್ಬೇಕು ಅಂತಂದರೆ. ಬಟ್ ಆ ಮನುಷ್ಯ ಬಾಲ್ನ ಎಷ್ಟು ನೀಟಾಗಿ ಟೈಮ್ ಮಾಡ್ತಾಯಿದ್ರು ಅಂತಂದರೆ ಈವನ್ ಮುಂಬೈ ಅವರೇ ಶಾಕ್ ಆದರು. ಆ್ಯಕ್ಚುಲಿ ಮುಂಬೈ ಅವ್ರಿಗೆ ಮ್ಯಾಚ್ ಮೇನ್ ರೀಸನ್ ಸೋಲ ಕಾರಣ ಏನಪ್ಪ ಅಂತಂದರೆ ಅವರ ಆಡ್ದಂಥ ಇನ್ನಿಂಗ್ಸ್ ಪವರ್ ಪ್ಲೇಯಲ್ಲಿ ಎಸ್ಪೆಷಲಿ ಔಟ್ ಆಗಿದ ತಕ್ಷಣ ಋತುರಾಜ್ ಗಾಯಕ್ವಾಡ್ ಆದರೆ ಇನ್ನೊಂದು ಕಡೆ ಕಚ್ಕೊಂಡಿದ್ದು ರಚಿನ್ ರವೀಂದ್ರ ಅವರು. ಸೊ ಒಟ್ನಲ್ಲಿ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ ಯಾರು ಎಕ್ಸ್ ಫ್ಯಾಕ್ಟರ್ ಆಗ್ಬೋದು, ಯಾರು ಗೇಮ್ ಚೇಂಜರ್ ಆಗ್ಬೋದು, ಕಮೆಂಟ್ ಮಾಡಿ ನೋಡೋಣ.
ಎಸ್, ಇನ್ನು ನಾವು ಪ್ಲೇ ಆಫ್ನ ನೆನೆಸ್ಕೊಳಂಗಿದ್ರೆ ಲಾಸ್ಟ್ ಇಯರ್ಗೂ ಪ್ಲೇ ಆಫ್ ಎಂಟ್ರಿ ಆಗಕ್ಕೆ CSK ಮೇಲೆ ಲೈಕ್ ಹೊಡೆದು ನಾವು ಎಂಟ್ರಿ ಆಗಿದ್ವಿ. ಆ ಒಂದು ಮ್ಯಾಚಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಹೇಳಿದ್ರು, ಕೊನೆ ಮೂಮೆಂಟ್ ತನಕ ನಮ್ಮದು ಹೋಪ್ಸ್ ಬಿಟ್ಕೊಡಲ್ಲ, ಸೊ 1% ಚಾನ್ಸ್ ಇದ್ರೂ ಕೂಡ ನಾವು ಹೋಗಿ ಪ್ಲೇ ಆಫ್ಗೆ ಎಂಟ್ರಿ ಆಗೇ ಆಗ್ತೀವಿ, ಅಲ್ಲಿ ತನಕ ನೀವು ನಂಬಿಕೆ ಇಟ್ಕೊಳ್ಳಿ ಅಂತ ಹೇಳಿದ್ರು. ಅದೇ ರೀತಿಯೇ ನಂಬಿಕೆ ಉಳಿಸ್ಕೊಂಡು ವಿರಾಟ್ ಕೊಹ್ಲಿ ಅವರು CSK ಅವ್ರನ್ನ ಹೊಡೆದು ನಾವು ಆ ಪ್ಲೇ ಆಫ್ಗೆ ಎಂಟ್ರಿ ಆಗಿದ್ವಿ ಗೈಸ್.
ಸೊ ಗೈಸ್, ಏನು ಅನ್ಸುತ್ತೆ ನಿಮ್ಗೆ? ಆ್ಯಕ್ಚುಲಿ ಇವತ್ತಿನ ಮ್ಯಾಚ್ ನೋಡ್ತಾ ಇದ್ರೆ ತುಂಬ ಎಲ್ಲರೂ ಕೂಡ ಕಾಮ್ ಕಂಪೋಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಕಡೆ ದಿನೇಶ್ ಕಾರ್ತಿಕ್ ಅವರು ಅವರ ಮನೆಗೆ ಲೈಕ್ ಎಲ್ಲ RCB ಮ್ಯಾನೇಜ್ಮೆಂಟ್ನ ಕರೆದು ಒಂದು ಪಾರ್ಟಿ ಅನ್ನೋದು ಮಾಡ್ತಾ ಇದ್ದಾರೆ. ಅಂದರೆ ಒಂದು ಸ್ವಲ್ಪ ಗೆಟ್ ಟುಗೆದರ್ ಥರನೇ ಇದೆ.
ಏನು ಗುರು ಅದು ಮನೆ ಎಷ್ಟು ದೊಡ್ಡದಾಗೈತೆ. ಈ ಕಡೆ ಟಿಮ್ ಡೇವಿಡ್ ಅವ್ರು ನೋಡಿದ್ರೆ ಸೊ ಪೂಲಲ್ಲಿ ಕೂತ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಾ ಇದ್ದಾರೆ. ಸೊ ಬೇರೆ ಎಲ್ಲ ಇವನ್ ಫ್ಯಾಮಿಲಿ ಕೂಡ ಬಂದಿದ್ದಾರೆ, ಎಲ್ಲ ಪ್ಲೇಯರ್ಸ್ ಫ್ಯಾಮಿಲಿ ಕೂಡ ಇನ್ಕ್ಲೂಡ್ ಆಗಿದ್ರು ಆ ಒಂದು ಪಾರ್ಟಿಲಿ. ಸೊ ಸಖತ್ ಎಂಜಾಯ್ ಮಾಡ್ತಾ ಇದ್ರು ಅಂತ ಹೇಳ್ಬೋದು ಗೈಸ್.
ಸೊ ವಿರಾಟ್ ಕೊಹ್ಲಿ ಒಬ್ರು ಕಾಣಿಸ್ಕೊಂಡಿಲ್ಲ ವಿಡಿಯೋದಲ್ಲಿ, ಬಟ್ ಅದನ್ನು ಬಿಟ್ಟರೆ ಮಿಗ್ದವರೆಲ್ಲ ಆರಾಮ್ಸೆ ಚಿಲ್ ಮಾಡ್ತಾ ಇದ್ದಾರೆ. ಸೊ ಹೋಪ್ that ಇವತ್ತಿನ ಮ್ಯಾಚಲ್ಲಿ ನಮ್ಮ ತಲಾ ಮೆಂಟರ್ DK ಅವರು ಒಂದು ಸ್ವಲ್ಪ ತಲೆಯನ್ನು ಉಪಯೋಗಿಸಿ ಯಾರ್ಯಾರಿಗೆ ಎಷ್ಟೆಷ್ಟು ಇನ್ಪುಟ್ಸ್ ಕೊಡಬೇಕೋ ಅದನ್ನು ಕೊಡಲಿ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂತಂದರೆ ಎಲ್ಲ RCB ಪ್ಲೇಯರ್ಸ್ಗಳು ಕೂಡ ಕಾನ್ಫಿಡೆಂಟ್ ಆಗಿದ್ದಾರೆ. ಸೊ ಎಸ್ಪೆಷಲಿ ಇಲ್ಲ ಹೋಗಿ ರಜತ್ ಪಾಟೀದಾರ್ ಅವ್ರನ್ನ ಕೇಳ್ತಾರೆ, ಏನು ಯೋಚನೆ ಮಾಡ್ತಾ ಇರೋ ಅಂದಾಗ ವಿನ್ನ ಯೋಚನೆ ಮಾಡ್ತಾ ಇದೀನಿ ಅಂತ ಅಂತಾರೆ. ಸೊ ಇವ್ರನ್ನ ಫಿಲ್ ಸಾಲ್ಟ್ ಅವ್ರನ್ನ ಕೇಳಿದಾಗ ಕೂಡ ವಿನ್ ವಿನ್ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಜಿತೇಶ್ ಶರ್ಮನ ಕೇಳಿದಾಗ ಅವರು ಏನು ಯೋಚನೆ ಮಾಡ್ತಾ ಇಲ್ಲ, ಜಸ್ಟ್ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ ಅಂತ ಅವ್ರನ್ನ ರೇಗ್ಸೋ ಥರ ಮಾತಾಡಿದ್ದಾರೆ. ಎಲ್ಲೋ ಒಂದು ಕಡೆ ನನಗೂ ಅದು ಪರ್ಸ್ನಲ್ ಆಗಿ ಅದು ಆ ಥರ ಅನ್ಬಾರ್ದಾಗಿತ್ತು ಅಂತ ಅನ್ನಿಸ್ತು. ಎಸ್ಪೆಷಲಿ ಯಾಕಂದರೆ ಇಡ್ಲಿ ಸಾಂಬಾರ್ ಚಟ್ನಿ, ಸೌತ್ ಅಂತಂದರೆ ನಾವು ಮೂರು ಜನ ಎಲ್ಲ ನಾವು ಇಡ್ಲಿ ಸಾಂಬಾರು ತಿಂದೇ ತಿಂತೀವಿ, ಅವರು ತಿಂತಾರೆ.
ನಾವು ಇಡ್ಲಿ ಸಾಂಬಾರು ತಿಂದೇ ತಿಂತಾ ಇರ್ತೀವಿ.
ಸೊ ನನಗೆ ಅದು ಆ ಪರ್ಟಿಕ್ಯುಲರ್ ಬೇಕಾಗಿಲ್ವೇನೋ, ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಕಾನ್ಫಿಡೆಂಟ್ ಆಗಿರಲಿ, ಬಟ್ ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಅನ್ನಿಸ್ತು ನಂಗೆ. ಜಿತೇಶ್ ಶರ್ಮಾ ಅವ್ರದ್ದು ಫಸ್ಟ್ ಇಂಟರ್ವ್ಯೂಸ್ಗಳೆಲ್ಲ ನೋಡಿದಾಗ ಇಲ್ಲ ಈ ಮನುಷ್ಯ ಏನೋ ಒಂದು ಮಾಡ್ತಾರೆ ಅಂತ ಅನ್ನಿಸ್ತು. ಬಟ್ ಪರ್ಫಾರ್ಮೆನ್ಸ್ ಕೊಡ್ದೇನೆ ನೀವು ಈ ಥರ ಮಾತಾಡ್ಬಿಟ್ಟಾಗ ತುಂಬ ಟ್ರೋಲ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಆ್ಯಂಡ್ ಎಸ್ಪೆಷಲಿ ಒಂದು ಮ್ಯಾಚ್ ಒಂದು ಏನಂತ ಹೇಳಿದ್ದಾರೆ ಅಂತಂದರೆ, ಲೈಕ್ ಗೇಮಿಗೆ ಬನ್ನಿ, 10 ಬಾಲ್ಗೆ 50 ಮಾಡ್ಕೊಳ್ಳಿ, 15 ಬಾಲ್ಗೆ 50 ಮಾಡಿ ಅನ್ನೋ ಥರನೇ ಮಾತಾಡಿದ್ದಾರೆ. ಸಿ, 10 ಬಾಲ್ 15 ಬಾಲ್ 50 ಆ ಪರ್ಟಿಕ್ಯುಲರ್ ವೆನ್ಯೂ ಅಲ್ಲಿ ಮಾಡೋಕ್ಕಾಗುತ್ತಾ ಇಲ್ವಾ? ಅದು ಲೈಕ್ ಒಂಥರ ಇಂಪಾಸಿಬಲ್ ಅಂತಲೇ ಹೇಳ್ಬೋದು. ಪಾಸಿಬಲ್ ಇದೆ, ನಾನು ಇಲ್ಲ ಅಂತ ಹೇಳ್ತಲ್ಲ. ಬಟ್ ಸ್ಟಿಲ್ ಅವರ ಓವರ್ ಕಾನ್ಫಿಡೆನ್ಸು ಎಲ್ಲೋ ಒಂದು ಕಡೆ ಎಫೆಕ್ಟಿವ್ ಅವರ ಪ್ಲೇಯರ್ ಪರ್ಫಾರ್ಮೆನ್ಸ್ಗೆ ಆಗೋದು ಬೇಡ. ಕಾನ್ಫಿಡೆನ್ಸ್ ಇರಲಿ, ಬಟ್ ತುಂಬ ಓವರ್ ಕಾನ್ಫಿಡೆನ್ಸ್ ಇಮ್ಯಾಜಿನೇಷನಲ್ಲಿ ಮಾತಾಡ್ತಾ ಇದ್ದಾರೆ ಜಿತೇಶ್ ಶರ್ಮಾ ಅಂತ ನನಗೆ ಪರ್ಟಿಕ್ಯುಲರ್ ಅನ್ನಿಸ್ತು. ಏನಪ್ಪ ಇವನು ನಮ್ಮ RCB player ಬಗ್ಗೆ ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಅನಿಸ್ತದೆ. ಸಿ, RCB player support ಮಾಡೋಣ, ಬಟ್ ಸ್ವಲ್ಪ ಪ್ಲೇಯರ್ ಒಳಗಡೆ ನೀನು ಒಳಗಡೆ ಹೋಗಿ.
ಗೈಸ್, ಮಾಡಿ ತೋರ್ಸೋಣ ನಾವು ಗೆಲ್ಸಿ ಮ್ಯಾಚ್ ಗೆದ್ದಾದ್ಮೇಲೆ ಸೊ ನಾವು ಮಾತಾಡೋಣ.
ಹೌದು.
ಗೆಲ್ಲಕ್ಕಿಂತ ಮುಂಚೆನೇ ಈಗ ಮಾತಾಡಿದ್ರೆ ಸ್ವಲ್ಪ ಒಂಥರ ಓವರ್ ಆಗುತ್ತೆ ಅಂತಲೇ ಅನಿಸುತ್ತೆ.
ಸೊ ಬಟ್ ನನಗೆ ಪರ್ಸ್ನಲ್ ಆಗಿ ಜಿತೇಶ್ ಶರ್ಮಾ ಕಾನ್ಫಿಡೆನ್ಸ್ ಸಖತ್ ಇಷ್ಟ ಆಯಿತು. ಬಟ್ ಅಂದರೆ ಆ ಥರ ಟ್ರೋಲ್ ಪರ್ಸ್ನಲ್ ಆಗಿ ಇಡ್ಲಿ ಸಾಂಬಾರ್ ಸ್ಟೇಟ್ ವೈಸ್ ಮಾತಾಡೋದ್ರಿಂದ ಏನಾಗುತ್ತೆ? ಸಿ, ನಮಗೆ ಜಗಳ ಆಗೋದು.
ಹೌದು
ನಾವು ಯಾವತ್ತಿಗೂ ಕೂಡ ಬೇರೆಯವ್ರ ಸ್ಟೇಟ್ ಬಗ್ಗೆ ನಾವು ರೇಗಿಸ್ಬೇಕು, ಇಲ್ಲ ಅಂತಂದರೆ ಅವ್ರನ್ನ ಇದು ಮಾಡಬೇಕು ಅಂತ ಹೇಳಿ. ಜಿತೇಶ್ ಶರ್ಮಾ ಬೇಸಿಕಲಿ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೊಂತೀನಿ ಕರ್ನಾಟಕದಲ್ಲೂ ಇಡ್ಲಿ ಸಾಂಬಾರು ತಿಂತೀವಿ ಅಂತ.
ಹೌದು.
ಬೇಡ, ಅದು ಎಲ್ಲ ಒಂದು ಕಡೆ ಅದು RCB management ಅವರು ಈ ವಿಡಿಯೋ ಹಾಕಕ್ಕೆ ಮುಂಚೆ ಯೋಚನೆ ಮಾಡಬೇಕಾಗಿತ್ತು ಅಂತ ಅನ್ನಿಸ್ತು ನನ್ನ ಪರ್ಟಿಕ್ಯುಲರ್ಲಿ ಪರ್ಸ್ನಲ್ ಆಗಿ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಎಸ್, ಇನ್ನು CSK versus RCB head to head records ನೋಡಂಗಿದ್ರೆ match ಇಲ್ಲಿ ತನಕ ಆಡಿರೋದು 33 ಮ್ಯಾಚ್ಗಳನ್ನ ಆಡಿದರೆ ಅದರಲ್ಲಿ CSKನೇ ಮೇಲ್ಗೈ ಇದೆ ಅಂತಲೇ ಹೇಳ್ಬೋದು. 21 ಮ್ಯಾಚ್ಗಳನ್ನ CSK win ಆಗಿದೆ ಆ್ಯಂಡ್ ಇನ್ನೊಂದು 11 ಮ್ಯಾಚ್ಗಳನ್ನ ಮಾತ್ರ ಸೊ ನಮ್ಮ RCB ತಂಡ ಮಾತ್ರ ಗೆದ್ದಿದೆ. ಸೊ ಇಲ್ಲಿ ಆ್ಯಕ್ಚುಲಿ ಇನ್ನೊಂದು ಮ್ಯಾಚು ಅಬೌಂಡ್ ಆಗಿದೆ ಅಂತಲೇ ಹೇಳ್ಬೋದು ಗೈಸ್.
ಸೊ ಗೈಸ್, ಒಟ್ಟಿನಲ್ಲಿ ಅದು ಓವರ್ ಆಲ್ ರೆಕಾರ್ಡು. ಬಟ್ ಈ ಚಿಪಾಕ್ ಸ್ಟೇಡಿಯಮಲ್ಲಿ ನೀವು ನೋಡೋ ಹಾಗಿದ್ರೆ 2008ಅಲ್ಲಿ ಒಂದೇ ಮ್ಯಾಚ್ ಗೆದ್ದಿರೋದು.
ಹೌದು.
ಆವಾಗ ಆ್ಯಕ್ಚುಲಿ ಫ್ಲೆಮಿಂಗ್ ಕೋಚ್ ಅವರು ಹೈಯೆಸ್ಟ್ ರನ್ ಗೆಟರ್ ಆಗಿದ್ರು. ಬಟ್ ನಾವು RCB ನಾವು ಗೆದ್ದಿರ್ತೀವಿ. ಬಟ್ ಇನ್ನು ವಿರಾಟ್ ಕೊಹ್ಲಿ ಅವರ ಇಂಟರ್ನ್ಯಾಷನಲ್ ಡೆಬ್ಯೂ ಕೂಡ ಆಗಿರಲಿಲ್ಲ, ನೆನಪಿಲ್ಲಿ ಗೈಸ್. ಆ್ಯಂಡ್ ಲೈಕ್ ಧೋನಿ ಅವ್ರದ್ದು ಆ್ಯಕ್ಚುಲಿ 11-12 ಮ್ಯಾಚಸ್ ಅಷ್ಟೇ ಇಂಟರ್ನ್ಯಾಷನಲ್ ಕ್ಯಾಪ್ಟನ್ ಆಗಿ ಅವರು ಲೈಕ್ ಆಡ್ತಿದ್ದಿದ್ದು ಆವತ್ತಿನ ಮ್ಯಾಚ್ಗಳಲ್ಲಿ.
ಎಸ್,
ಸೊ ಅದಾದಮೇಲೆ ನೆಕ್ಸ್ಟು ಒಂದು ಮ್ಯಾಚ್ಗೂ ಕೂಡ ನಮ್ಮ RCBನ ಗೆಲ್ಲಕ್ಕೆ ಬಿಟ್ಟಿಲ್ಲ ಚೆನ್ನೈ ತಂಡ. ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾಯಿದ್ರು, ಎಕ್ಸಿಕ್ಯೂಟ್ ಅದೇ ರೀತಿ ನಡೀತಾ ಇತ್ತು. ಆ್ಯಂಡ್ ನಿಮಗೆ ನೆನಪಿದೆ ಅಂತ ಅನ್ಕೊಂತೀನಿ. ಸೊ ಆ್ಯಕ್ಚುಲಿ ಒಂದು ನೋ ಬಾಲ್ನ ಹಾಕಿ ಕಾಸ್ಟ್ಲಿ ಒಂದು, ಅದು ಕೂಡ ಸಿಕ್ಸ್ ಆಗುತ್ತೆ. ಆ ಧೋನಿ, ರವೀಂದ್ರ ಜಡೇಜಾ ಅವರು, ಇಲ್ಲ ಸಾರಿ, ಲಾಸ್ಟ್ ಬಾಲ್ಗೆ ಒಂದು ಬಾಲ್ಗೆ 2 ರನ್ ಏನೋ ಬೇಕಾಗಿರುತ್ತೆ.
ಹಾಂ, last ball.
I think RP Singh ಅಂತ ಅನ್ಕೊಂತೀನಿ. RP Singh ಅವ್ರು ಬಂದು ಬೌಲಿಂಗ್ ಹಾಕ್ತಾರೆ, ಕ್ಯಾಚ್ ಹಿಡಿಯುತ್ತೆ, ಥರ್ಡ್ ಮ್ಯಾನಲ್ಲಿ ಕ್ಯಾಚ್ ಹಿಡ್ಕೊತಾರೆ. ಬಟ್ ಅದು ನೋಡಿದ್ರೆ ನೋ ಬಾಲ್ ಆಗಿರುತ್ತೆ. ಸೊ ಅಲ್ಲಿ 1 ರನ್ ಕ್ರಾಸ್ ಆಗುತ್ತೆ, ಪ್ಲಸ್ ಅದಲ್ಲದೆ ಇನ್ನೊಂದು ರನ್ನಿಂದ RCB ನೀಟಾಗಿ CSK ಅವರು ಮ್ಯಾಚ್ನ ಗೆಲ್ತಾರೆ. ಸೊ ಎಲ್ಲೋ ಒಂದು ಕಡೆ ತುಂಬ ಸತಿ ಕ್ಲೋಸ್ ಆಗಿ ಬಂದು ಹರ್ಟ್ ಆಗಿರುವಂಥದ್ದು ಮ್ಯಾಚ್ ಉದಾಹರಣೆಗಳಿದೆ, ತುಂಬ ಎಕ್ಸಾಂಪಲ್ಸ್ಗಳಿದೆ.
ಎಸ್,
ಬಟ್ ಈ ಸತಿ ನನಗನ್ನಿಸ್ತಾ ಇರೋದು ಏನಪ್ಪ ಅಂತಂದರೆ ಚೆನ್ನೈ ಅವ್ರನ್ನ ಹೊಡಿತೀವಿ ಅಂತ ಅನ್ನಿಸ್ತದೆ. ಯಾಕಂದರೆ because balance squad ಇದೆ. ಆ್ಯಂಡ್ ಮೊನ್ನೆ ಈಗ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ವಿ. ಸೊ ಅದರಲ್ಲಿ ನಾನು ಆ್ಯಕ್ಚುಲಿ ಜಾಸ್ ಹೆಸಲ್ವುಡ್ನ ಡ್ರಾಪ್ ಮಾಡಿ ರೊಮೊರೋ ಶೆಫರ್ಡ್ ಅವ್ರನ್ನ ಲೈಕ್ ಇನ್ವಾಲ್ವ್ ಮಾಡ್ತಾ ಇದ್ದೀನಿ ಪ್ಲೇಯಿಂಗ್ 11ಅಲ್ಲಿ. ಅಂದರೆ ಇಲ್ಲಾಂದರೆ ಇಂಪ್ಯಾಕ್ಟ್ ಸಬ್ಬಾಗೂ ಯೂಸ್ ಮಾಡ್ಕೊಬೋದು. ಯಾಕೆ ಅಂತಂದರೆ ನಮಗೆ ಸದ್ಯಕ್ಕೆ ಫಾಸ್ಟ್ ಬೌಲಿಂಗ್ ಅಂತಂದರೆ ನಮಗಿಬ್ಬರು ಇದ್ದಾರೆ ಆಲ್ರೆಡಿ, ಯಶ್ ದಯಾಲ್ ಲೆಫ್ಟ್ ಆರ್ಮರ್ ಬೇಕೇ ಬೇಕು, ಜೊತೆಗೆ ಭುವನೇಶ್ವರ್ ಕುಮಾರ್ ಫಿಟ್ ಇದ್ದಾರೆ.
ಇನ್ನು ಭುವಿ.
ಸೊ ಜೊತೆಗೆ ರೊಮೊರೋ ಶೆಫರ್ಡ್ ಬಂತು ಅಂತಂದರೆ ನಮಗೆ ರೊಮೊರೋ ಶೆಫರ್ಡ್ ಅವರು ಬೌಲಿಂಗ್ ಹಾಕ್ತಾರೆ, ಬೌಲಿಂಗ್ ಆಲ್ರೌಂಡರ್ ಆ್ಯಕ್ಚುಲಿ ಅವರು. ಬಟ್ ಬ್ಯಾಟಿಂಗಲ್ಲಿ ಸಖತ್ತಾಗಿ ಆಡ್ತಾರೆ ಅವರು. ಒಂದು ಬ್ಯಾಟಿಂಗ್ ಡೆಪ್ತ್ ಇರುತ್ತೆ ನಮಗೆ.
ಗಾಯ್ಸ್, ಅವ್ರು ಬ್ಯಾಟಿಂಗ್ ಹೆಂಗೆ ಆಡ್ತಾರೆ ಅಂತ ಈಗ ಆಲ್ರೆಡಿ ನಾವು ಪ್ರಾಕ್ಟೀಸ್ ಸೆಷನಲ್ಲೇ, ಸೊ RCB ಅನ್ಬಾಕ್ಸಲ್ಲೇ ಗೊತ್ತಾಗುತ್ತೆ.
6.
ಸಿಕ್ಸ್ ಹೊಡೆದಿದ್ದು ಅವ್ರು ಏನು ಗುರು ಹೊಡಿತಾ ಇದ್ರೆ ಅವ್ರು ಅಲ್ಲಿ ಹತ್ತತ್ರ ಸ್ಟೇಡಿಯಮಿಂದ ಆಚೆ ಹೋಗ್ತಾ ಇತ್ತು. ಸೊ ಆ ಒಂದು ರೇಂಜಿಗೆ ಬ್ಯಾಟಿಂಗ್ ಆಡ್ತಾರೆ. ಅದಕ್ಕೋಸ್ಕರ ನಾವು ಲೈಕ್ ಜಾಸ್ ಹಸಲ್ವುಡ್ ಅವ್ರನ್ನ ಕೂರಿಸಿ ಸೊ ಇವ್ರನ್ನ ಆ್ಯಡ್ ಆನ್ ಮಾಡ್ತಾ ಇದ್ದೀವಿ ಗಾಯ್ಸ್ ಇಲ್ಲಿ.
ಸೊ ಒಟ್ನಲ್ಲಿ ನಿಮ್ಗೇನು ಅನ್ಸುತ್ತೆ ಗೈಸ್? ಆ್ಯಕ್ಚುಲಿ ನನಗೆ ಜಾಸ್ ಹೇಜಲ್ವುಡ್ ಬಿಡೋಕ್ಕೆ ಇಷ್ಟ ಇಲ್ಲ, ಬಟ್ ಫಾರಿನ್ ಪ್ಲೇಯರ್ಸ್ ಔಟ್ 4 ಜನ ಇರೋದ್ರಿಂದ ನನಗೆ ಬ್ಯಾಟರ್ಗಳು ಬೇಕಾಗುತ್ತೆ.
ಹೌದು.
ಫಿಲ್ ಸಾಲ್ಟ್ ಅವ್ರು ಓಪನಿಂಗ್ ಮಾಡ್ತಾರೆ. ಸೊ ಜೊತೆಗೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರು ಮಿಡಲ್ ಆರ್ಡರ್ ಬರ್ತಾರೆ. ಸೊ ಫಿನಿಶಿಂಗ್ಗೆ ಟಿಮ್ ಡೇವಿಡ್ ಅವರು. ಟಿಮ್ ಡೇವಿಡ್ ಜೊತೆ ಇನ್ನೊಬ್ರು ಫಿನಿಷರ್ ಯಾರಪ್ಪ ಅಂತಂದರೆ ನಾನು ನೋಡಿದ್ರೆ ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಬೇಗ ಔಟ್ ಆಯಿತು ಅಂತಂದರೆ, ಟಿಮ್ ಡೇವಿಡ್ ಔಟ್ ಆಯಿತು ಅಂತಂದರೆ ಇನ್ನೂ ಒಂದು ಯಾರೋ ಒಬ್ಬರಾರ ಅಟ್ಲೀಸ್ಟ್ ಬೇಕಾಗುತ್ತೆ. ಒಂದು 15-20 ರನ್ ಪುಷ್ ಮಾಡುವಂಥ ಪ್ಲೇಯರ್ ಯಾರಪ್ಪ ಅಂತಂದರೆ ಅದು ರೊಮಾರಿಯೋ ಶೆಫರ್ಡ್. 15-20 ಅಲ್ಲ, 30 ರನ್ ಇದ್ರು ಹೊಡೆಯುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರ್ ಯಾರಪ್ಪ ಅಂದರೆ ರೊಮಾರಿಯೋ ಶೆಫರ್ಡ್ ಅವರು.
S,
Hope that RCB management ಅವರು ಸ್ವಲ್ಪ ತಲೆ ಉಪಯೋಗಿಸಿ ಆ ಕಂಡೀಷನ್ ತಕ್ಕನಾಗೆ ಅವ್ರನ್ನ ಹಾಕೊಳ್ತಾರೆ ಅಂತ ಅನ್ಕೊಂಡಿದ್ದೀವಿ.
ನೋಡೋಣ ಗೈಸ್. ಇನ್ನು ಹೆಡ್ ಟು ಹೆಡ್ ಚಿದಂಬರಂ ಸ್ಟೇಡಿಯಮಲ್ಲಿ ಏನು ರೆಕಾರ್ಡ್ಸ್ ಇದೆ ನಮ್ಮದು ಅಂತ ನೋಡಂಗಿದ್ರೆ, ಇಲ್ಲಿ ತನಕ 9 ಮ್ಯಾಚು RCB versus CSK ಆಡಿದ್ದಾರೆ ಚಿದಂಬರಂ ಸ್ಟೇಡಿಯಮಲ್ಲಿ. ಅದರಲ್ಲಿ 8 ಮ್ಯಾಚ್ಗಳು CSKನ ಗೆದ್ದಿದೆ ಆ್ಯಂಡ್ ಒಂದು ಮ್ಯಾಚ್ ಮಾತ್ರ ನಮ್ಮ RCB ತಂಡ ಗೆದ್ದಿದ್ದು, ಅದು ಕೂಡ 2008ರಲ್ಲಿ. ಅದಾದಮೇಲೆ ಇಲ್ಲಿ ತನಕ ಆಲ್ಮೋಸ್ಟ್ 17 ವರ್ಷ ಆಗ್ತಾ ಇದೆ ಗೈಸ್. ಸೊ ಇಲ್ಲಿ ತನಕ ಒಂದು ಮ್ಯಾಚ್ ಕೂಡ ಚಿದಂಬರಂ ಸ್ಟೇಡಿಯಮಲ್ಲಿ ಗೆದ್ದಿಲ್ಲ. ಆ್ಯಂಡ್ CSK ಮೇಲೇನೂ ಕೂಡ ತುಂಬ ಮ್ಯಾಚ್ಗಳು ಗೆದ್ದಿದ್ವಿ, ಬಟ್ ಈ ಸ್ಟೇಡಿಯಮಲ್ಲಿ ಒಂದು ಮ್ಯಾಚು ಗೆದ್ದಿಲ್ಲ. ಸೊ ಇವತ್ತು ನಮ್ಮ ಕನಸು ನನಸಾಗೋ ಟೈಮ್ ಗೈಸ್. ಸೊ ಯಾರೆಲ್ಲ ಎಕ್ಸೈಟೆಡ್ ಆಗಿದ್ದೀರಾ, RCB ಗೆಲ್ಲುತ್ತಾ ಇಲ್ವಾ, ನೀವು ಕಮೆಂಟ್ ಮಾಡಿ ತಿಳಿಸಿ. ಹೋಪ್ that ಇವತ್ತಿನ ಮ್ಯಾಚು ನಮ್ಮ RCB ತಂಡದಾಗಿರಲಿ. ಆ್ಯಂಡ್ ಸೊ ಎಷ್ಟೋ ಜನ ಕನಸು ಇವತ್ತು ನನಸಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮಗೆ ಅನಿಸುತ್ತೆ ಗೈಸ್, ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.